ಕುಂಬಳಕಾಯಿ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಕೊಬ್ಬು ಕರಗುತ್ತೆ, ಹೊಟ್ಟೆ ಸ್ವಲ್ಪ ಕ ಕಂಟ್ರೋಲ್ ಆಗುತ್ತೆ. ಹಾಗೆ ಸ್ವಲ್ಪ ಬೊಜ್ಜನ್ನ ಕಡಿಮೆ ಮಾಡೋ ಅಂಥ ಕೆಪಾಸಿಟಿ ಈ ಬೂದು ಕುಂಬಳಕಾಯಿ ಇದೆ. ಬನ್ನಿ ಹೇಗೆ ಇದನ್ನು ಮಾಡೋಣ ಅಂತ ನೋಡೋಣ. ಇವಾಗ ನೀವು ಬೂದು ಕುಂಬಳಕಾಯಿ ಸಿಪ್ಪೆನ ತೊಗೊಂಬಿಡ್ಬೇಕು. ಸಿಪ್ಪೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಸಿಪ್ಪೆನ ತೆಗೆದು ಮತ್ತು ಮುಂದ್ಗಡೆಯೂ ಕೂಡ ಅದು ಸ್ವಲ್ಪ ಬೀಜ ಇರೋದ್ರಿಂದ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಈಗ ಸಿಪ್ಪೆ ಎಲ್ಲ ತೊಗೊಂಡು ಅದಾದಮೇಲೆ ಅದನ್ನು ನಾವು ಏನು ಮಾಡಬೇಕು, ಎಲ್ಲ ಕ್ಲೀನಾಗಿ ತೆಳುಗೆ ಸಿಪ್ಪೆ ತೆಗಿಬೇಕು. ಸಿಪ್ಪೆ ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಈ ಥರ ತೆಳುಗೆ ಸಿಪ್ಪೆ ತೊಗೊಂಡು ಅದಾದಮೇಲೆ ಮುಂದೆ ಬೀಜ ಇರುತ್ತೆ. ತುಂಬ ಎಳೆದಾದರೆ ನಾನು ಬೀಜನೂ ಹಾಕ್ಕೊಂಡು ರುಬ್ತೀನಿ. ಇಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಇರೋದ್ರಿಂದ ಅದು ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಬೀಜ ಎಲ್ಲ ತೆಗಿತಾ ಇದ್ದೀನಿ. ನಾನು ಸ್ವಲ್ಪ ಎಳೆದಾದರೆ ಬೂದುಗುಂಬಳಕಾಯಿನ ನಾನು ಹಾಗೇನೆ ಬೀಜ ಸಮೇತ ಹಾಕೋತೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ನುಣ್ಣಗಾಗುತ್ತೆ ಅಂತ ಕಟ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಬೇಕು. ಶುಂಠಿ ಹಾಕೋದ್ರಿಂದ ನಮಗೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಚಕ್ಕೆ ಪುಡಿ ಹಾಕ್ಕೋಬೇಕು. ಚಕ್ಕೆ ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಭಾಗ ಸ್ವಲ್ಪ ಇಂಚಸ್ಸಲ್ಲಿ ಲಾಸ್ ಆಗೋದುಂಟು. ಇದ್ರದ್ದು ಗುಣ ಏನಪ್ಪ ಅಂದರೆ ಚಕ್ಕೆದು ಮೇಯ್ನಾಗಿ ಕರಗಿಸುತ್ತೆ, ಅದು ಹೊಟ್ಟೆನ ಕರಗಿಸುತ್ತೆ ಮೇಯ್ನಾಗಿ. ನೋಡಿ, ನಾನು ಈಗ ಸ್ವಲ್ಪ ರುಬ್ಬಾದ್ಮೇಲೆ ಪಿಂಕ್ ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಪಿಂಕ್ ಸಾಲ್ಟು ಅಷ್ಟೇ ಸಿಕ್ಕಾಪಟ್ಟೆ ದೇಹಕ್ಕೆ ಒಳ್ಳೆಯದು. ಇದ್ರ ಪ್ರಮಾಣ ಸ್ವಲ್ಪ ಹಾಕಿದ್ರೂ ಸಾಕು, ಅದು ಉಪ್ಪಿನಂಶ ಜಾಸ್ತಿ ಇರುತ್ತೆ ಅದರಲ್ಲಿ. ನಮ್ಗೆ ಎಷ್ಟು ಬೇಕಷ್ಟು ರುಬ್ಕೊಂಡು ನಾವು ನೀವು ಕುಡಿದ್ರೆ ನಿಮ್ಮ ಹೊಟ್ಟೆನಲ್ಲಿರೋ ಕೊಬ್ಬೆಲ್ಲ ಕಡಿಮೆ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲರೂ Karunada Aduge ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಕೊಡಿ. ಕರ್ನಾಟಕ ಕನ್ನಡತನ ಮುಂದೆ ತನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಿ. ನೋಡಿ, ಇದನ್ನು ಬಾಣಂತನ ಬಾಣಂತನ ಆದಮೇಲೆ ಕುಡಿಬೇಕು. ಬಾಣಂತನದಲ್ಲಿ ಕುಡಿಯೋಕೆ ಹೋಗ್ಬೇಡಿ, ಶೀತ ಆಗುತ್ತೆ. Thank you.